ನಮಸ್ಕಾರ ಎಲ್ರಿಗೂ. ಕಾರ್ತಿಕ ಮಾಸವನ್ನು ನಾವು ಪುರುಷೋತ್ತಮ ಮಾಸ ಅಂತ ಕೂಡ ಕರಿತೀವಿ. ಈ ಕಾರ್ತಿಕ ಮಾಸವು ಶಿವನಿಗೆ ಮತ್ತು ವಿಷ್ಣುವಿಗೆ ಬಲು ಅಚ್ಚುಮೆಚ್ಚಿನ ಮಾಸವಾಗಿದೆ. ಹಾಗೆ ಈ ಮಾಸದಲ್ಲೇ ನಾವು ತುಳಸಿ ಹಬ್ಬ ಕೂಡ ಮಾಡ್ತೀವಿ. ಹಾಗೆ ವಿವಿಧ ದೀಪಾರಾಧನೆಗಳನ್ನ ಕೂಡ ನಾವು ಈ ಮಾಸದಲ್ಲೇ ಮಾಡ್ತೇವೆ. ಹಾಗಿದ್ರೆ ಬನ್ನಿ, ಯಾವ ದೀಪ ಹಚ್ಚಿದ್ರೆ ಯಾವ ಫಲ ಸಿಗುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚುವ ಪ್ರಯೋಜನಗಳೇನು, ಯಾವ ರೀತಿ ಹಚ್ಚಬೇಕು ಮತ್ತು ಈ ದೀಪ ಹಚ್ಚೋದ್ರಿಂದ ನಮಗೆ ಆಗುವಂಥ ಉಪಯೋಗಗಳೇನು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ದೀಪ ಶಿವನಿಗೆ ಆಗಲಿ, ಮಹಾವಿಷ್ಣುವಿಗೆ ಆಗಲಿ, ಅಥವಾ ತುಳಸಿ ಗಿಡ ಮುಂದೆ ಹಚ್ಚೋದ್ರಿಂದ ಆಗಲಿ, ಅಥವಾ ನಿಮ್ಮ ಮನೆ ದೇವರು ಕುಲದೇವರು ಮುಂದೆ ಹಚ್ಚೋದ್ರಿಂದಾಗಲಿ ಸಾಕಷ್ಟು ಒಳ್ಳೆ ಪರಿಣಾಮಗಳನ್ನ ನೀವು ಅನುಭವಿಸ್ತೀರ. ಅಂದರೆ ನಿಮ್ಮ ದಾರಿದ್ರ್ಯ ಎಲ್ಲ ದಹನವಾಗುತ್ತೆ. ಈ ನೆಲ್ಲಿಕಾಯಿ ದೀಪವನ್ನು ನೀವು ಶಿವನ ದೇವಸ್ಥಾನದಲ್ಲಾಗಲಿ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲೇ ಆಗಲಿ ಅಥವಾ ವಿಷ್ಣುವಿನ ಅವತಾರದ ದೇವಸ್ಥಾನಗಳಲ್ಲಾಗಲಿ ಅಥವಾ ನಿಮ್ಮ ತುಳಸಿ ಗಿಡದ ಮುಂದೆ, ಮನೆಯಲ್ಲಿರೋಂಥ ತುಳಸಿ ಗಿಡದ ಮುಂದೆ ಆಗಲಿ ಅಥವಾ ನಿಮ್ಮ ಕುಲದೇವರು ಅಥವಾ ದೇವ್ರ ಮನೆಯಲ್ಲಿ ಹಚ್ಚೋದ್ರಿಂದ ಮೊದಲನೇದಾಗಿ ನವಗ್ರಹ ದೋಷಗಳು ನಿವಾರಣೆಯಾಗುತ್ತೆ. ಎರಡನೇದಾಗಿ ಸಾಲದಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಮತ್ತು ನೀವು ಇದಕ್ಕೆ ತುಪ್ಪ ಹಾಕಿ ಹಚ್ಚೋದ್ರಿಂದ ಆದಷ್ಟು ಬೇಗ ನಿಮಗೆ ಸಾಲ ಎಲ್ಲ ತೀರಿ ಆದಾಯ ಅನ್ನೋದು ಕೂಡ ಹೆಚ್ಚಾಗುತ್ತೆ. ನೆಲ್ಲಿಕಾಯಿ ದೀಪವನ್ನು ನೀವು ಗೋಧೂಳಿ ಸಮಯದಲ್ಲಿ ಮನೆಗಳಲ್ಲೂ ಕೂಡ ಹಚ್ಚಬಹುದು. ಜೊತೆಗೆ ತುಳಸಿ ಗಿಡದ ಮುಂದೆ ಕೂಡ ನೀವು ನೆಲ್ಲಿಕಾಯಿ ದೀಪನ ಹಚ್ಚಬಹುದು. ಇನ್ನೇನು ತುಳಸಿ ಹಬ್ಬ ಕೂಡ ಬರ್ತಾ ಇದೆ, ಆ ಸಮಯದಲ್ಲೂ ಕೂಡ ನೀವು ತುಳಸಿಗೆ ಜೋಡಿ ನೆಲ್ಲಿಕಾಯಿ ದೀಪನ ಹಚ್ಚಬೇಕು. ಯಾರಿಗೆಲ್ಲ ಮದುವೆ ಆಗಿಲ್ಲ, ನಿಮ್ಮ ಮನೇಲಿ ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಮಕ್ಳಾಗಲಿ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರು ಸಂಕಲ್ಪ ಸಹಿತವಾಗಿ ದೇವಸ್ಥಾನಗಳಲ್ಲಿ ಆಗಲಿ ಅಥವಾ ತುಳಸಿ ಗಿಡದ ಮುಂದೆ ನೀವೇನಾದರೂ ನೆಲ್ಲಿಕಾಯಿ ದೀಪ ಹಚ್ಚಿತು ಅಂತ ಹೇಳಿದ್ರೆ ನಿಮಗೆ ವರ್ಷದ ಒಳಗೆ ಕಂಕಣ ಭಾಗ್ಯ ಕೂಡಿ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನಿಮ್ಮ ಜಾತಕನ ಕೂಡ ನೀವು ವಿಮರ್ಶೆ ಮಾಡ್ಕೋಬೇಕಾಗುತ್ತೆ. ಇನ್ನು ಮನೆಗಳಲ್ಲಿ ಸಂಧ್ಯಾಕಾಲದಲ್ಲಿ ಅಂದರೆ ಗೋಧೂಳಿ ಲಗ್ನದಲ್ಲಿ ನೀವು ವೀಳ್ಯದೆಲೆ ಮೇಲೆ ನೆಲ್ಲಿಕಾಯಿ ದೀಪ ನಿಮ್ಮ ಕುಲದೇವರಿಗೆ ಆಗಲಿ ಅಥವಾ ಶಿವ ದೇವರಿಗೆ ಆಗಲಿ ಅಥವಾ ವಿಷ್ಣುವಿಗೆ ಆಗಲಿ ತುಳಸಿ ಗಿಡದ ಮುಂದೆ ಆಗಲಿ ಹಚ್ಚೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಆದ್ದರಿಂದ ನೀವು ನೆಲ್ಲಿಕಾಯಿ ದೀಪನ ಹಚ್ಚೋದು ಅಭ್ಯಾಸ ಮಾಡ್ಕೊಳ್ಳಿ. ಯಾವ ಸಮಯದಲ್ಲಿ ಹಚ್ಚಬೇಕು ಅಂತ ಹೇಳಿದ್ರೆ, ಈ ನೆಲ್ಲಿಕಾಯಿ ದೀಪವನ್ನು ನಾವು ಸೋಮವಾರ ಶುಕ್ರವಾರಗಳಲ್ಲಿ ತುಪ್ಪದಿಂದ ಹಚ್ತಾ ಬಂದರೆ ಮನೆಯಲ್ಲಿರೋಂಥ ಸಾಲ ಬಾಧೆಗಳು ಎಲ್ಲ ನಿವಾರಣೆ ಆಗುತ್ತೆ. ಹಾಗೆ ವಾತಾವರಣ ಕೂಡ ಶುದ್ಧಿಯಾಗುತ್ತೆ. ಇನ್ನು ಮಹಾಲಕ್ಷ್ಮಿಯ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ಹಣಕಾಸು ಆರೋಗ್ಯದ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆಯಾಗುತ್ತೆ.
ಕಾರ್ತಿಕ ಮಾಸದಲ್ಲಿ ಶಿವನಿಗೆ ನೆಲ್ಲಿಕಾಯಿ ದೀಪ ಹಚ್ಚುವುದರಿಂದ ಬಡತನ ಕೂಡ ದೂರವಾಗುತ್ತೆ, ಸಂಪತ್ತು ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ಲಕ್ಷ್ಮೀ ದೇವಿಯು ನೆಲ್ಲಿಕಾಯಿ ಮರವನ್ನು ಪೂಜಿಸಿದ ಕಾರಣ ನೆಲ್ಲಿಕಾಯಿ ಪೂಜೆಯು ಲಕ್ಷ್ಮೀ ದೇವಿ ಕೃಪೆ ಪಡೆಯಲು ಸಹಾಯ ಮಾಡುತ್ತೆ. ಹಾಗೆ ಆಮ್ಲ ನವಮಿಯಂದು ಕೂಡ ನೆಲ್ಲಿಕಾಯಿ ಮರವನ್ನು ಪೂಜಿಸಲಾಗುತ್ತೆ. ನೀವು ನೆಲ್ಲಿಕಾಯಿ ದೀಪ ಹಚ್ಚೋದಾದರೆ ಗೋಧೂಳಿ ಸಮಯದಲ್ಲೇ ಹಚ್ಚಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ರಾಹುಕಾಲಗಳಲ್ಲಿ ಹಚ್ಚಬಾರ್ದು. ಇನ್ನು ನೆಲ್ಲಿಕಾಯಿ ದೀಪವನ್ನು ತುಳಸಿ ಕಟ್ಟೆಯ ಮುಂದೆ ಹಚ್ಚಿದರೆ ದೈವ ಭಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಮನೆಯಲ್ಲಿ ಅಪಮೃತ್ಯು ಕೂಡ ನಿವಾರಣೆಯಾಗುತ್ತೆ, ಆರೋಗ್ಯ ಭಾಗ್ಯ ಕೂಡ ಲಭಿಸುತ್ತೆ. ಹಾಗೆ ನವಗ್ರಹಗಳು ಪ್ರತಿಯೊಬ್ಬರ ಜಾತಕದಲ್ಲೂ ಯಾವುದಾದರೊಂದು ಗ್ರಹದ ದೋಷ ಇದ್ದೇ ಇರುತ್ತೆ. ನಾವು ನೆಲ್ಲಿಕಾಯಿ ದೀಪನ ಮನೆಯಲ್ಲಿ ಸೋಮವಾರ ಬೆಳಗೋದ್ರಿಂದ ನವಗ್ರಹಗಳ ದೋಷ ಕೂಡ ನಿವಾರಣೆಯಾಗುತ್ತೆ. ಇನ್ನು ತುಳಸಿ ವಿವಾಹದ ಸಮಯದಲ್ಲೂ ಕೂಡ ತುಳಸಿ ಗಿಡದ ಮುಂದೆ ನೆಲ್ಲಿಕಾಯಿ ದೀಪಗಳನ್ನ ಹಚ್ಚಲಾಗುತ್ತೆ. ನೀವು 2 ದೀಪ ಆದರೂ ಹಚ್ಬೋದು ಅಥವಾ 5 ಆದರೂ ಹಚ್ಬೋದು ಅಥವಾ 16 ದೀಪಗಳಾದರೂ ಹಚ್ಬೋದು. ನೆಲ್ಲಿಕಾಯಿನ ಮಧ್ಯದಲ್ಲಿ ಅದರದ ಬೀಜ ಎಲ್ಲ ತೆಗೆದು ನಂತರ ಅದಕ್ಕೆ ತುಪ್ಪ ಹಾಕಿ ತುಪ್ಪ ದೀಪ ಹಚ್ಚಿ ತುಪ್ಪದಾರತಿ ಮಾಡಬೇಕಾಗುತ್ತೆ. ಕಳೆದ ವಿಡಿಯೋದಲ್ಲಿ ತುಳಸಿ ವಿಸರ್ಜನೆಯ ಸಮಯ ಕೂಡ ತಿಳಿಸ್ತೀನಿ ಅಂತ ಹೇಳಿದ್ದೆ. ನೀವು ತುಳಸಿ ಹಬ್ಬನ 2ನೇ ತಾರೀಕು ಭಾನುವಾರನೇ ಮಾಡಿದ್ರೆ ಖಂಡಿತವಾಗ್ಲೂ ಆ ದಿನವೇ ರಾತ್ರಿ 9 ಗಂಟೆ ಮೇಲೆ ವಿಸರ್ಜನೆ ಮಾಡ್ಬೋದು. ಅಥವಾ ಸೋಮವಾರದಿಂದ ನಿಮಗೆ ಉತ್ಥಾನ ದ್ವಾದಶಿ ಅಂತ ಬರುತ್ತೆ, ಆ ದಿನ ಕೂಡ ನೀವು ತುಳಸಿ ಗಿಡ ಪೂಜೆ ಎಲ್ಲ ಮಾಡಿ ನಂತರ 9 ಗಂಟೆ ನಂತರ ನೀವು ವಿಸರ್ಜನೆ ಮಾಡ್ಬೋದು. ಇನ್ನು ಮಂಗಳವಾರದಲ್ಲಿ ವಿಸರ್ಜನೆ ಮಾಡೋಕ್ಕಾಗಲ್ಲ. ಹಾಗೆ ಬುಧವಾರ ಕೂಡ ಹುಣ್ಣಿಮೆ ಇರುತ್ತೆ ಸಂಜೆವರೆಗೂ. ಆದ್ದರಿಂದ ನೀವು ಹುಣ್ಣಿಮೆ ಪೂಜೆ ಎಲ್ಲ ಮುಗ್ದ ನಂತರ ಕೆಂಪಾರತಿ ಮಾಡಿ ತುಳಸಿ ವಿಸರ್ಜನೆ ಮಾಡ್ಬೋದು. 8:30 ಮೇಲೆ ಮಾಡ್ಕೊಳ್ಳಿ ಅಥವಾ 9 ಗಂಟೆ ಮೇಲೆ ಮಾಡ್ಕೊಳ್ಳಿ. ಇಷ್ಟು ನೆಲ್ಲಿಕಾಯಿ ಹಾಗೂ ತುಳಸಿ ವಿಸರ್ಜನೆಯ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.